ಎಡವಟ್ಟಾಯ್ತಂತ ಹಂಗೆ ಮಾಡಿ.
ಹೇಳೋರ್ ಕೇಳೋರಲ್ವ ನಿಮ್ಮ ನಮ್ಮ ಟೌನ್?
ಸರ್, ಹಂಗೆ ಆಗಿರೋದು. ಕೆರೆ ಎಲ್ಲಿ ಗೊತ್ತಾ? ಅಲ್ಲಿದ್ದು ಕೆರೆ ಆ ಕಡೆ ಇದ್ದಿದ್ದು, ಇಲ್ಲೆಲ್ಲ ಇದ್ದಿದ್ದು ಕೆರೆ. ಹಿಂಗೆ ಮಾಡ್ಕ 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 ಇಲ್ಲಿವರೆಗೆ ಬಂದಿರೋದು.
ಅಲ್ಲ, ನೀವು ಪಿ ಡಿ ಆದವ್ರು ಎಲ್ಲಿ ಕೆಲಸ ಮಾಡ್ತಾರೆ
ಸರ್,
ಹೆಂಗ್ ಹಿಂಗಾಗಿ
ಈಗ ನಾವು ಕೇಳಿಲ್ಲ ಅಂದ್ರೆ ಇಷ್ಟ್ ಕೆರೆ ವೇಸ್ಟ್ ಅಲ್ವಾ ನಮ್ಗೆ? ನೀವ್ ಹೇಳಿ.
ಎಲ್ಲೂ ಹೋಗಲ್ಲ ಬಿಡಿ, ಹೇಳ್ತೀನಿ ಕೆಲ ಸ್ಕೆಚ್.
ಸರ್, ಹೌದು ಹೌದು ಸರ್, ನೀವ್ ಹೇಳೋದ್- ನೀವ್ ಹೇಳೋದೆಲ್ಲ ಸರಿ ಒಪ್ಕೊತೀನಿ ಸರ್, ನೀವ್ ಹೇಳೋದೆಲ್ಲ ಸರಿ ಒಪ್ಕೊತೀನಿ. ಅದಕ್ಕೆ ನಮ್ಗೆ ಎಷ್ಟು ಕಷ್ಟ ಇದೆ ಹೇಳಿ ಹಾಗಾದ್ರೆ? ನೀವು ಹಾಕ್ಬಿಟ್ಟು ಹೋಗ್ಬಿಡ್ತೀರಾ, ವಾಪಸ್ ನಮ್ಗೆ ತಗ್ಸಕ್ಕೆ ಎಷ್ಟು ಕಷ್ಟ ಇದೆ ಹೇಳಿ? ಈ ಜಮೀನರ ಜೊತೆ ನಿಷ್ಠುರ ನಾವು, ಜನಗಳೆಲ್ಲ ನಿಷ್ಠುರ ನಾವು, ಎಲ್ಲ ಬಂದು ನಿಂತಿರ್ಬೇಕು ನಾವುಗಳು ಅಲ್ವಾ?
ಆಮೇಲೆ ಹೋದ್ ಸರಿ ನೀರ್ ತುಂಬ್ಕೊಳತ್ತಂತ ಅಲ್ಲಿ ಬರೋ ನೀರ್ನ ಅಲ್ಲಿ ಖಾಲಿ ಹೊಡ್ಬೇಕು.
ಖಾಲಿ ಹೊಡೆದಕ್ಕಾರ ತಮಾಷೆ.
ಅದಕ್ಕೆ ಯಾರು ಜವಾಬ್ದಾರ? ಬಂದ್ ಬಂದ್ ಖಾಲಿಗಳು ಹೊಡೆದಾಕ್ತಾರ. ಕಬಿನಿಯಿಂದ ಒಂದ್ಸಲ ಹಾಕ್ಸಿರೋದು ಖಾಲಿನ.
ಇರ್ತಕ್ಕಂಥದ್ದು ಸಿದ್ದಯ್ಯನಪುರದ ಸರ್ವೆ ನಂಬರ್ ನೂರ ತೊಂಬತ್ತೆರಡರಲ್ಲಿ ನಾಲ್ಕು ಎಕರೆ ಎಪ್ಪತ್ತೇಳು ಗುಂಟೆ ಇದೆ ಸರ್. ಅದರಲ್ಲಿ ಎಂಟು ಲಕ್ಷ ಕಾಮಗಾರಿ ಮಾಡಬೇಕು ಅಂತ ಎಸ್ಟಿಮೇಟ್ ಆಗಿದೆ ಸರ್. ಆ ಕೆರೆ ಯಾವುದು ಸರ್ ಸಿದ್ದಯ್ಯನಪುರದ್ದು? ಪಾಪನ ಕೆರೆ ಯಾವುದು ಸರ್? ಇದು ನಮ್ಮ ಟೌನ್ ಸಂಬಂಧಪಟ್ಟ ಕೆರೆ ಸರ್. ನಮ್ದು ಇದು ಸರ್ವೆ ನಂಬರ್ ನಾನೂರ ಐವತ್ತಾರು ಬಾರ್ ಬಿ ಅಲ್ಲಿ ಇರ್ತಕ್ಕಂಥ ನಲ್ವತ್ತು ಎಕರೆ ಸರ್, ನಲ್ವತ್ತು ಎಕರೆ ಕೆರೆ ಸರ್ ನಮ್ದು.
ಆಯ್ತಾ, ಇಲ್ಲಿ ಈ ತರ ಮುಂದಕ್ಕೆ ಈ ತರ ಯಾವ್ದು ತಪ್ಪು ಮಾಡಲ್ಲ.
ನೀವ್ ಹೇಳಿ ಸರ್, ಗೋಪಾಲಕೃಷ್ಣ ಅವರೇ, ನೀವು ಮಾತಾಡಿ.
ಕೆಲಸ ಕೆಲಸ ಮಾಡ್ತಾ ಇದ್ರು ನರೇಗಾ ಕೆಲಸದಲ್ಲಿ. ಅದು ಸಿದ್ದೇನ್ಪುರ ಗ್ರಾಮ ಪಂಚಾಯತ್ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ರು. ಬಟ್ ಏನಪ್ಪ ಅಂತಂದರೆ ರೈತರ ಜಮೀನಿಗೆ ಒತ್ತುವರಿ ಆಗುತ್ತೆ ಅಂತ ರ- ಕೆರೆ ಬಂಡಿಂಗ್ ಹಾಕಿದ್ರು. ಅದು ತೆರವುಗೊಳಿಸಿ ಅಂತ.
ರೈತರ ಜಮೀನು ಒತ್ತುವರಿ ಐತಿಲ್ಲ ಸರ್, ಕೆರೆ ಒತ್ತುವರಿ ಮಾಡ್ತಾ ಇದ್ರಿ.
ಕೆರೆ- ಕೆರೆ ಒತ್ತುವರಿ ಮಾಡ್ತಾ ಆಯ್ತಾ ಇದೆ ಅಂತ ಹೇಳಿ ರೈತ ಸಂಘದವರು ಮತ್ತೆ ಪತ್ರಿಕಾ ಮಾಧ್ಯಮದವರು ಎಲ್ಲ ಬಂದು ಸ್ಟ್ರೈಕ್ ಮಾ ಸ್ಟ್ರೈಕ್.
ಆಯ್ತಾ? ನಾಳೆ ರಜಾ, ನಾಳಿದ್ ರಜಾ ಅಂತ ಹೇಳಿದ್ರೆ ನಿಮ್ ಕೆಲಸ ಮಾಡಕ್ ತಡೆದಿದೀವಿ ಹಂಗೆ ಹಿಂಗೆ ಅಂತೆಲ್ಲ. ನಮಗೂ ಕೆಲಸ ಆಗ್ಬೇಕು, ನಮಗೂ ಕೆರೆ ಉಳಿತ್ಬೇಕು ಸರ್. ನಮ್ಗೇನು ಇದಲ್ಲ, ನಮ್ಗೆ ಉಳಿತ ನಮಗೂ ಒಳ್ಳೇದೇನೆ. ಆದ್ರೆ ಕೆರೆ ಕಮ್ಮಿ ಆಗಕ್ ಬಿಡಲ್ಲ ಅಷ್ಟೇನೆ. ಇಲ್ಲಿ ನಾಲ್ಕು ಅರ್ಧ ಅಡಿ ಎತ್ಬಿಟ್ಟು ಇಲ್ಲಿ ಮೂರ್ ಅಡಿ ತುಂಬಿಕೊಂಡ್ರೆ ಯಾರ ಗ್ಲಾಸ್ ಆಗ? ಅಲ್ಲಿ ನೀರ್ ಅಲ್ಲಿ ನೀರ್ ನೀರು ಇಲ್ಲಿ ತಡೆಯೋದಿಲ್ಲ.
ಕೆರೆ ಮಾಡ್ಬೋದು. ಈಗ ಕೆರೆನ ಈಗ ಇದು ಅಂದ್ರೆ ಅವ್ರ ಜಮೀನು ಒತ್ತುವರಿ ಮಾಡಲ್ಲ ಬಿಡಿ. ಈಗ ಎಷ್ಟಿರ್ತದು ಯಾವತ್ತು ಹೋದ್ರು ಗೊತ್ತಾಗತ್ತೆ ಇದು. ಈಗ ಅವ್ರದ್ದು ಇಪ್ಪತ್ತು ಗುಂಟ ಆದ್ರೆ ಇಪ್ಪತ್ತು ಗುಂಟನೇ ಇರುತ್ತೆ.
ಸರ್, ನಾನ್ ನಾನ್ ಹೇಳ್ತಿರೋದು ನೀವು ಒತ್ತುವರಿ ಮಾಡ್ಬಿಟ್ಟು ಆಮೇಲೆ ನಾವು ಬಿಡಿಸ್ಕೊಳಕ್ ನಮ್ಗೆ ಎಷ್ಟು ಸಮಯ ಇರುತ್ತೆ ಹೇಳಿ?
ಇಲ್ಲ, ಮಾಡಲ್ಲ ಬಿಡಿ.
ಹೋಯ್ತೀರಾ? ನಮ್ಗೆ ಗೊತ್ತಿಲ್ಲ ಅಂತೀರಾ? ನಾನು ಅದನ್ನ ಸರ್ವೆ ಮಾಡಿಸಿ ಮತ್ತೆ ನಾ ಕೆರೆ ಬಿಡಿಸ್ಕೊಳಕ್ ನನ್ಗೆ ಸಮಯ ಇದೆ ಹೇಳಿ ಅಲ್ವಾ? ನೀವೇನೋ ಮುಚ್ಬಿಟ್ಟು ಹೋಗ್ಬಿಡ್ತೀರಾ?
ಇಲ್ಲ, ಮುಚ್ಚೆಲ್ಲ ಬಿಡಿ, ನಾವ್ ಯಾವ ಒತ್ತುವರಿ ಆಗಕ್ಕೆ ಬಿಡಲ್ಲ, ಆಯ್ತಾ?
ಮಾಡಿದಿರಲ್ಲ ಸರ್, ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ಕಮ್ಮಿ ಅರ್ಧ ಮುಕ್ಕಾಲು ಎಕರೆ ಮಾಡಿದಿರಾ ಸರ್. ಹಳೆ ಬೇಕಾರೆ ಸರ್, ಬಂಡು ನಿಮ್ಗೆ ಮಾರ್ಕ್ ಮಾಡ್ಕೊಟ್ಟಿದಾರ ಸರ್.
ಇಲ್ಲ ಅಂತಂದ್ರೆ ಅಕ್ರಮವಾಗಿ ಇದು ಉದ್ಯೋಗ ಖಾತ್ರಿ ಬಿಟ್ಟಿದ್ದಾರೆ. ಉದ್ಯೋಗ ಖಾತ್ರಿನ ಅಕ್ರಮವಾಗಿ ಇದು ನಮ್ಮ ಪಾಪನ ಕೆರೆ ಮೂವತ್ತೊಂಬತ್ತು ಎಕರೆ ಐವತ್ತೊಂಬತ್ತು ಪಾಯಿಂಟ್ ಸಮಥಿಂಗ್ ಬರುತ್ತೆ ಸರ್ವೆ ನಂಬರು.
ನಾನೂರ ಐವತ್ತಾರು ಬಿ ನಮ್ಮ ಪಾಪನಕೆರೆ ಟೌನ್ ಟೌನ್ ಲಿಮಿಟ್ಸ್ ಬರುತ್ತೆ. ಇದು ಅಕ್ರಮವಾಗಿ ಇವರು ಉದ್ಯೋಗ ಖಾತ್ರಿ ತಂದಿಲ್ಲಿ ಬಿಟ್ಟಿದ್ದಾರೆ. ಇದನ್ನು ಮಾಡಿರೋ ತಾವು ತಾವು ಸಂಬಂಧಪಟ್ಟ ಅಧಿಕಾರಿ ತಹಶೀಲ್ದಾರ್ ಆಗ್ಬೋದು, ಎ ಸಿ ಆಗ್ಬೋದು, ಎಮ್ ಎಲ್ ಎಗಳಾಗ್ಬೋದು, ತಾವು ಗಮನಕ್ಕೆ ತಂದಿದ್ದ ಕೂಡಲೇ ಪರಿಶೀಲನೆ ಮಾಡಿ ನಮ್ಗೆ ಹೆಂಗಿತ್ತು ಒಳ್ಳೆತ್ತು ಕೆರೆ ಮಾಡ್ಕೊಡಿ ಅಂತ ನನ್ನಲ್ಲಿ ವಿನಂತಿ ನಾನು ಹೇಳ್ಕೊತೀನಿ.
ಅಂದ್ರೆ ಸರ್, ಇದು ಸಿದ್ದೇನಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ.
ಬರೋದಿಲ್ಲ. ಅವ್ರು ನಾಲ್ಕು ಎಕರೆ ನಲ್ವತ್ತು ಎಕರೆ ಇದೆ, ಅವರು ನಾಲ್ಕು ಎಕರೆ ಸೇರಿಸಿದ್ದಾರೆ.
ಇದು ಕೊಳ್ಳೇಗಾಲ
ಕೊಳ್ಳೇಗಾಲ ಟೌನ್ ಸೇರೋದು. ಅವರು ನಾಲ್ಕು ಎಕರೆ ಅಕ್ರಮಕ್ಕೆ ಸೇರಿಸ್ಬಿಟ್ಟಿದ್ದಾರೆ ಇದನ್ನ ನಾಲ್ಕು ಎಕರೆ.
ಈಗ ಇದು ಹೂಳೆಡ್ಸಕ್ಕೆ ನೀರಾವರಿ ಪರ್ಮಿಷನ್ ಕೊಟ್ಟಿದ್ದಾರೆ?
ಯಾರು ನೀರಾವರಿ ಯಾರು ಪರ್ಮಿಷನ್ ಕೊಟ್ಟಿಲ್ಲ, ನೀರಾವರಿ ಕೊಟ್ಟಿಲ್ಲ.
ಸಿದ್ದೇನಪುರ ಕೆರೆ ಇಲ್ಲಿ ಇಲ್ಲ.
ಸಿದ್ದನಪುರಕ್ಕೆ ಇಲ್ಲಿ ಸಂಬಂಧ ಇಲ್ಲ ಅದು ಅವ್ರಿಗೆ.
ಪಾಪನ ಕೆರೆದು ಟೌನ್ ಲಿಮಿಟ್ಸ್ ಸೇರೋದು.
ಪಾಪನ ಕೆರೆ ಪಾಪನ ಕೆರೆ ಸಂಬಂಧಪಟ್ಟದ್ದು ಇದು.
ಹ್ಮ್
ಹಾಗಂತೇಳಿ, ಆ, ನಮ್ಗೆ ಮುಂದೆ ಈ ತರ ಆಗಿರೋದಕ್ಕೆ ಹೆಂಗಿತ್ತು ಹಂಗೆ ಕೆರೆನ ಮಾಡಿಸ್ಕೊಡಿ ಅಂತ ನಾವು ಸಂಬಂಧಪಟ್ಟ ಅಧಿಕಾರಿಗಳು ನಾ ರಮೇಶ್ ಅವ್ರ ಜೊತೆಗೂ ಮಾತಾಡಿದ್ವಿ.
ಸಂಬಂಧಪಟ್ಟ ಅಧಿಕಾರಿಗಳು.
ಎಲ್ಲ ಸರ್ ನಿಮ್ಮ ಹತ್ರ ಏನಿದೆ, ನಿಮ್ಮ ಸರ್ವೆ ಮಾಡಿದ್ದಾರೆ, ಅದ್ರ ಹತ್ರ ಡಾಕ್ಯುಮೆಂಟ್ಸ್ ನಮ್ಗೆ ಕೊಡಿ, ನಿಮ್ಮ ಸರ್ವೆ ಮಾಡೋದು ಒಂದು ಕಾಪಿ ಕೊಡಿ ಅವ್ರು ಇನ್ನೂ ಏನು ಹೇಳಿಲ್ಲ. ಅವ್ರಿಗೆ ಆಯ್ತು ಕೊಟ್ಟು ಕಳಿಸ್ತೀನಿ ಅಂತ ಅವ್ರು ಏನೂ ಕೊಟ್ಟಿಲ್ಲ. ಮೇಡಮ್ ಕಳಿಸ್ತೀನಿ ಅಂತ ಅಷ್ಟೇ ಅಂತ.
ಎ ಡಬ್ಲ್ಯೂ ರಮೇಶ್ ಅವರು
ಎ ಡಬ್ಲ್ಯೂ ರಮೇಶ್ ಅವ್ರಾಗ ಅಂತ ಹೇಳ್ದಕ್ಕೆ ನಾ ಕಳಿಸ್ತೀನಿ ಅಂತ ಹೇಳಿದ್ರು, ಅವ್ರು ಏನೂ ಕೊಟ್ಟಿಲ್ಲ.
ಹೌದು.
ಆಮೇಲೆ ಪಿ ಡಿ ಫೋನ್ ಮಾಡಿದ್ರು, ಮತ್ತೆ ಆ, ಯಾರೋ ಸತೀಶ್ ಅನ್ನೋರು ಫೋನ್ ಮಾಡಿದ್ರು, ಬೈದಾರೆ ಪಿ ಡಿ ಅವರು, ನಾನು ಹೆಂಗಿತ್ತಂಗೆ ಕೆಲಸ ಮಾಡಿಸ್ಕೊಡ್ತೀನಿ, ನಮ್ಗೆ ಗೊತ್ತಾಗಿಲ್ಲ, ತಪ್ಪಾಗಿದೆ ಅಂತ ಹೇಳಿದ್ದಾರೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಹೂಳೆತ್ತದು. ಆದರೆ ಹೂಳೆತ್ತದ್ರ ಜೊತೆಗೆ ಈ ಮಣ್ಣನ್ನ ಏನು ಮಾಡಿದ್ದಾರೆ, ಕೆರೆನ ಮುಚ್ಚು ಮುಚ್ಚು ಮಾಡಿಕೊಂಡು ತಾವಿಲ್ಲೇ ಹಿಂದೆ ನೋಡ್ಬೋದು, ಆಲ್ಮೋಸ್ಟ್ ಒಂದು ಎಕರೆ ಅಷ್ಟನ್ನ ಈಗಲೇ ಕೆರೆನ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೆರೆ ಹೂಳೆತ್ತದ ಹೂಳೆತ್ತೀವಿ ಅಂತ ಹೇಳ್ಬಿಟ್ಟು ಒಂದು ಎಕರೆ ಕೆರೆನೇ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇದರಿಂದ ನಮ್ಮ ರೈತರುಗಳಿಗೆ, ನಮ್ಮ ಈ ಕೆರೆ ನೀರು ನೀರನ್ನ ಉಪಯೋಗಿಸ್ಕೊಳ್ತಾರೆ ರೈತರುಗಳಿಗೆ ತೊಂದರೆ ಆಗುತ್ತೆ. ಅದರಿಂದ ಈ ಕೆರೆ ಹೂಳೆತ್ತಿ ಒತ್ತುವರಿ ಮಾಡಿರ್ತಕ್ಕಂಥ ಪ್ರದೇಶನ ತೆರವುಗೊಳಿಸಿ ನಮ್ಮ ರೈತರಿಗೆ ಅನುಕೂಲ ಮಾಡಬೇಕು ಅಂತ ತಮ್ಮಲ್ಲಿ ಹಾಗೂ ನಮ್ಮ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೋತೀವಿ.